ನಮಸ್ಕಾರ ವೀಕ್ಷಕರೇ, ಇನ್ನೇನು ಶ್ರಾವಣ ಮಾಸ ಬಂದೇ ಬಿಡ್ತಲ್ವಾ? ಹಿಂದೂ ಸಂಸ್ಕೃತಿಯ ಪ್ರಕಾರ ಶ್ರಾವಣ ಮಾಸಕ್ಕೆ ಅತ್ಯಂತ ಮಹತ್ವವಾದಂಥ ಸ್ಥಾನ ಇದೆ. ಶ್ರಾವಣ ಮಾಸ ಅಂದ ತಕ್ಷಣ ನಮಗೆ ನೆನಪಾಗೋದು ಮೊದಲು ಹಬ್ಬಗಳು. ಸಾಲು ಸಾಲಾಗಿ ಬರುವಂಥ ಹಬ್ಬಗಳು ಈ ಶ್ರಾವಣ ಮಾಸವನ್ನು ಇನ್ನೂ ಪವಿತ್ರಗೊಳಿಸಿವೆ ಅಂದರೂ ತಪ್ಪಲ್ಲ. ಹಾಗೆ ನಾವು ಮನೆಯನ್ನು ಸ್ವಚ್ಛ ಮಾಡಿಕೊಳ್ಬೇಕು. ಶ್ರಾವಣ ಮಾಸ ಬಂತು, ಇದು ಶಿವನ ತಿಂಗಳು ಅಂತ ಅಂದ್ಕೊಳ್ಳೋದು. ಹಾಗೆ ಮಾಂಸಾಹಾರವನ್ನು ತ್ಯಜಿಸಬೇಕು, ಈ ಸಮಯದಲ್ಲಿ ಮಾಂಸಾಹಾರವನ್ನು ಸೇವಿಸಬಾರದು ಅಂತ ಹೇಳೋದು, ಇದೆಲ್ಲ ನಮಗೆ ಶ್ರಾವಣ ಮಾಸ ಬಂದ ತಕ್ಷಣ ನೆನಪಾಗುವಂಥದ್ದು. ಹಾಗಾದರೆ ಇದರ ಹಿಂದೆ ಏನಾದರೂ ವೈಜ್ಞಾನಿಕವಾದಂಥ ಒಂದು ಕಾರಣ ಇದೆಯಾ? ಯಾಕೆ ಮಾಂಸಾಹಾರವನ್ನು ಮಾಡಬಾರ್ದು ಅಂತ ಹೇಳ್ತಾರೆ? ಯಾಕೆ ಈ ಹಬ್ಬಗಳನ್ನೆಲ್ಲ ಆಚರಿಸಬೇಕು? ಇದರ ಹಿನ್ನೆಲೆ ಏನು ಅನ್ನೋದನ್ನೆಲ್ಲ ನಾವು ತಿಳ್ಕೋಬೇಕಲ್ವಾ? ಬನ್ನಿ, ಇವತ್ತು ಶ್ರಾವಣ ಮಾಸ ಕುರಿತು ತಿಳ್ಕೊಳ್ಳೋಣ. ಮೊದಲಿಗೆ ಶ್ರಾವಣ ಮಾಸದ ಹಿಂದಿರುವಂಥ ನಮ್ಮ ಆಚರಣೆಗಳೇನು, ಯಾವ್ಯಾವ ಕಾರಣಕ್ಕಾಗಿ ಶ್ರಾವಣ ಮಾಸವನ್ನು ಪವಿತ್ರವಾದ ಮಾಸ ಅಂತ ಕರೀತಾರೆ ಅಂತ ತಿಳ್ಕೊಳ್ಳೋಣ. ಹಿಂದೂ ಪಂಚಾಂಗದ ಪ್ರಕಾರ 5ನೇ ಮಾಸವನ್ನು ಶ್ರಾವಣ ಮಾಸ ಅಂತ ಕರೀತಾರೆ. ಈ ಮಾಸಕ್ಕೆ ಯಾಕೆ ಶ್ರಾವಣ ಅನ್ನೋ ಹೆಸರು ಬಂತು ಅಂತ ನೋಡೋದಾದರೆ, ಹುಣ್ಣಿಮೆಯ ದಿನದಿಂದ ನಕ್ಷತ್ರಗಳ ಮಂಡಲವನ್ನು ಶ್ರಾವಣ ಅನ್ನೋ ನಕ್ಷತ್ರ ಆಳುತ್ತದಂತೆ. ಅದೇ ಕಾರಣಕ್ಕಾಗಿ ಈ ಮಾಸಕ್ಕೆ ಶ್ರಾವಣ ಮಾಸ ಎನ್ನುವಂಥ ಹೆಸರು ಬಂತು. ಹಾಗೆ ಈ ಮಾಸದಲ್ಲಿ ಶಿವನ ಪೂಜೆಯನ್ನ ಹೆಚ್ಚಾಗಿ ಮಾಡ್ತಾರೆ. ಪ್ರತಿ ಸೋಮವಾರ ಶಿವನಿಗೆ ರುದ್ರಾಭಿಷೇಕ ಪೂಜೆಯನ್ನು ಮಾಡುವಂಥ ಪದ್ಧತಿ ಎಲ್ಲ ಕಡೆಯಲ್ಲೂ ಸಾಮಾನ್ಯವಾಗಿ ಇದೆ. ಶಿವಪುರಾಣದ ಪ್ರಕಾರ ಈ ಮಾಸಕ್ಕೆ ಶಿವಮಾಸ ಅಂತ ಕೂಡ ಕರೀತಾರೆ. ಹಾಗಾದರೆ ಶಿವನಿಗೂ ಶ್ರಾವಣ ಮಾಸಕ್ಕೂ ಏನು ಸಂಬಂಧ ಅನ್ನೋದೊಂದು ಪ್ರಶ್ನೆ. ದೇವತೆಗಳು ರಾಕ್ಷಸರು ಸೇರಿ ಸಮುದ್ರ ಮಥನವನ್ನು ನಡೆಸಿದ್ರು ಅನ್ನುವಂಥ ವಿಷಯ ನಮಗೆಲ್ಲರಿಗೂ ತಿಳಿದದ್ದೇ ಅಲ್ವಾ? ಹಾಗೆ ಸಮುದ್ರ ಮಥನವನ್ನು ನಡೆಸುವಾಗ ಅಮೃತಕ್ಕಿಂತ ಮೊದಲು ಹಾಲಾಹಲ ವಿಷ ಬಂತು ಅನ್ನೋ ವಿಷಯ ಕೂಡ ನಮಗೆಲ್ಲ ಗೊತ್ತಿರುವಂಥದ್ದೇ. ಹಾಗೆ ಬಂದಂಥ ವಿಷವನ್ನು ಶಿವನು ಕುಡಿತಾನೆ. ಶಿವನು ಆ ವಿಷವನ್ನು ಕುಡಿದ ಅನ್ನೋ ವಿಷಯ ತಿಳಿದ ತಕ್ಷಣ ಪಾರ್ವತಿ ಆ ಜಾಗಕ್ಕೆ ಓಡಿ ಬರ್ತಾಳೆ. ಆ ವಿಷ, ಕಾರ್ಕೋಟಕ ವಿಷ ಶಿವನ ಶರೀರವನ್ನು ವ್ಯಾಪಿಸಬಾರದು, ಬೇರೆ ಯಾವುದೇ ಭಾಗಗಳಿಗೂ ಅದು ತಗುಲಬಾರದು ಅನ್ನೋ ಕಾರಣಕ್ಕೆ ಅವಳು ಅದನ್ನು ಗಂಟಲಿನಲ್ಲಿಯೇ ತಡೆ ಹಿಡಿತಾಳೆ. ಹಾಗೆ ತಡೆ ಹಿಡಿದಂಥ ಸಂದರ್ಭದಲ್ಲಿ ಸೇವಿಸಿದ ವಿಷದ ಪರಿಣಾಮ ಇಲ್ಲದೆ ಹೋಗ್ತದೆಯೇ? ಖಂಡಿತವಾಗೂ ಇದ್ದೇ ಇರ್ತದೆ. ಆವಾಗ ಶಿವನ ಮೈಯೆಲ್ಲ ಉರಿ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ವರುಣ ಶಿವನನ್ನು ತಂಪು ಮಾಡೋದಕ್ಕೋಸ್ಕರ ಮಳೆಯನ್ನು ಸುರಿಸ್ತಾನೆ.
ಚಂದ್ರನನ್ನು ಶಿವನ ಮುಡಿಯಲ್ಲಿ ಏರಿಸ್ತಾರೆ, ಸದಾಕಾಲ ಶಿವನ ಶರೀರ ತಂಪಾಗಿರಲಿ ಅನ್ನೋ ಕಾರಣಕ್ಕೆ. ಇದೇ ಕಾರಣಕ್ಕೆ ಇಂದಿಗೂ ಶಿವಭಕ್ತರು ಶ್ರಾವಣ ಮಾಸದಲ್ಲಿ ವಿಶೇಷವಾದ ಅಭಿಷೇಕಗಳನ್ನು ಮಾಡಿಸ್ತಾರೆ. ಅದರಲ್ಲೂ ಮುಖ್ಯವಾಗಿ ರುದ್ರಾಭಿಷೇಕಗಳನ್ನು ಶಿವನಿಗೆ ನೆರವೇರಿಸ್ತಾರೆ. ಇನ್ನು ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಾರಣಕ್ಕೂ ಕೂಡ ಈ ಶ್ರಾವಣ ಮಾಸಗಳನ್ನು, ಹಬ್ಬಗಳನ್ನು ಆಚರಿಸ್ತಾರೆ. ಉದಾಹರಣೆಗೆ ತಮಿಳುನಾಡಿನಲ್ಲಿ ಶ್ರಾವಣದ ಹುಣ್ಣಿಮೆಯನ್ನು ಅವನಿ ಎನ್ನುವ ಹೆಸರಿನಿಂದ ಆಚರಿಸ್ತಾರೆ. ಹಾಗೆ ಮಹಾರಾಷ್ಟ್ರ, ಗೋವಾ, ಗುಜರಾತ್ಗಳಲ್ಲಿ ಈ ಹುಣ್ಣಿಮೆಯನ್ನು ನಾರಳಿ ಹುಣ್ಣಿಮೆ ಅನ್ನೋ ಹೆಸರಿನಿಂದ ಆಚರಿಸ್ತಾರೆ. ಆ ದಿನ ನದಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವಂಥ ಸಂಪ್ರದಾಯ ಆ ಪ್ರದೇಶಗಳಲ್ಲಿ ಇದೆ. ಇದರ ಅರ್ಥ ಮೀನುಗಾರರಿಗೆ ಶ್ರಾವಣ ಮಾಸ ಶುರುವಾಗಿದೆ ಅನ್ನುವಂಥ ಒಂದು ಸಂದೇಶವನ್ನು ನೀಡುವುದು. ಅದೇ ರೀತಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ಛತ್ತೀಸ್ಗಢಗಳಲ್ಲಿ ಈ ಹುಣ್ಣಿಮೆಯನ್ನು ಖರ್ಜರಿ ಹುಣ್ಣಿಮೆ ಅಂತ ಆಚರಿಸ್ತಾರೆ. ಇಲ್ಲಿ ಖಜರಿ ಹಬ್ಬದ ಮುಕ್ತಾಯವನ್ನು ಇದು ಸೂಚಿಸುತ್ತದೆ. ಹಾಗೆ ನೀರು ತುಂಬ ಇರೋದ್ರಿಂದ ಬೇರೆ ಬೇರೆ ಬೆಳೆಗಳನ್ನು ಕೂಡ ಬೆಳೆಯಬಹುದು ಅನ್ನುವಂಥ ಸೂಚನೆಯನ್ನು ಈ ಮೂಲಕ ಕೊಡಲಾಗುತ್ತೆ. ಹಾಗೆ ನಮ್ಮ ಭಾಗದಲ್ಲಿ ಇದನ್ನು ನೂಲು ಹುಣ್ಣಿಮೆ ಅಂತ ನಾವು ಆಚರಣೆ ಮಾಡ್ತೇವೆ. ಆಚರಣೆಗಳು ಅದೇನೇ ಇರಲಿ, ನಮ್ಮದು ವಿವಿಧತೆಯಿಂದ ತುಂಬಿದಂಥ ದೇಶ ಅಲ್ವಾ, ಆಚರಣೆಗಳಲ್ಲೂ ವಿವಿಧತೆಗಳು ಇರಲೇಬೇಕು. ದೇಶದ ಎಲ್ಲ ಭಾಗಗಳಲ್ಲೂ ಶ್ರಾವಣ ಮಾಸ ಅನ್ನೋದು ತನ್ನ ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡಿರೋದಂತೂ ನಿಜ. ಹೇಗೆ ಋತುಗಳ ರಾಜ ವಸಂತನೋ ಹಾಗೆ ಮಾಸಗಳ ರಾಜ ಶ್ರಾವಣ ಅಂತ ಕರಿಬಹುದು. ಇವಿಷ್ಟು ನಮ್ಮ ಆಚರಣೆಗಳಾಯಿತು. ಇನ್ನು ಉಪವಾಸವನ್ನು ಯಾಕೆ ಮಾಡಬೇಕು ಅಂತ ನೋಡೋದಾದರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಬ್ಬಗಳು ಅಂದರೆ ಸಾಮಾನ್ಯವಾಗಿ ಮೃಷ್ಟಾನ್ನ ಭೋಜನಗಳೇ ಇರುತ್ತವೆ. ಅದನ್ನೆಲ್ಲ ಅರಗಿಸ್ಕೊಳ್ಳುವಂಥ ಶಕ್ತಿ ನಮ್ಮ ದೇಹಕ್ಕೆ ಇರಬೇಕಲ್ವಾ. ಅದು ಈ ಸಮಯದಲ್ಲಿ ಸ್ವಲ್ಪ ಜೀರ್ಣಕ್ರಿಯೆ ನಿಧಾನವಾಗಿ ನಡೀತಾ ಇರೋದ್ರಿಂದ ಅದನ್ನೆಲ್ಲ ಒಂದೇ ಸಾರಿಗೆ ತಿಂದು ಅರಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗೋದು ಸಹಜ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ಉಪವಾಸ ಮಾಡಬೇಕು ಅನ್ನೋದನ್ನು ಸೂಚಿಸಿದ್ದಾರೆ. ಉಪವಾಸ ಮಾಡೋದ್ರಿಂದ ಒಳ್ಳೆಯ ಆರಂಭ ಜೀರ್ಣಕ್ರಿಯೆಗೆ ಸಿಗ್ತದೆ, ದೇಹ ಆರೋಗ್ಯವಾಗಿರಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ಉಪವಾಸವನ್ನು ಹಿರಿಯರು ಸೂಚಿಸಿದ್ದಾರೆ. ಇನ್ನು ಮಾಂಸಾಹಾರ ನಿಷೇಧ ಯಾಕೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗಿ ಮೂಡುವಂಥ ಪ್ರಶ್ನೆ. ಈ ಮಾಸವನ್ನು ಮಂತ್ ಆಫ್ ಲವ್ ಅಂತ ಕೂಡ ಕರೀತಾರೆ. ಯಾಕೆ ಅಂದರೆ ಜಲಚರ ಪ್ರಾಣಿಗಳಿಗೆ ಇದು ಸಂತಾನೋತ್ಪತ್ತಿಗೆ ಅತ್ಯಂತ ಪ್ರಶಸ್ತವಾದಂಥ ಕಾಲ. ಅದನ್ನು ಗೌರವಿಸುವುದಕ್ಕೋಸ್ಕರ ನಾವು ಮೀನನ್ನು ತಿನ್ನಬಾರದು ಅನ್ನೋದನ್ನು ಹಿರಿಯರು ಸೂಚಿಸಿದ್ದಾರೆ. ಇನ್ನು ಮಳೆ ಜಾಸ್ತಿ ಇರೋದ್ರಿಂದ ಸೂರ್ಯನ ನೋಡೋಕ್ಕಾಗೋದೇ ಕಮ್ಮಿ. ಸೂರ್ಯ ಕಡಿಮೆ ಕಾಣಿಸೋದ್ರಿಂದ ಶರೀರಕ್ಕೆ ಬೇಕಾದಂಥ ವಿಟಮಿನ್ ಡಿ ಅಷ್ಟಾಗಿ ಸಿಗೋದಿಲ್ಲ. ಇದೇ ಕಾರಣಕ್ಕೆ ನಮ್ಮ ಜೀರ್ಣಕ್ರಿಯೆ ನಿಧಾನವಾಗಿ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ನೀರು ಜಾಸ್ತಿ ಇರೋದ್ರಿಂದ, ನೀರಿನಿಂದ ಹರಡುವಂಥ ಕಾಯಿಲೆಗಳು ತುಂಬ ಹೆಚ್ಚಾಗಿ ಬರೋದ್ರಿಂದ ಯಾವುದೇ ರಿಸ್ಕ್ ಇರಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಪೂರ್ವಜರು ಸಾತ್ವಿಕ ಆಹಾರಗಳನ್ನೇ ಸೂಚಿಸಿದ್ದಾರೆ ಈ ಸಂದರ್ಭದಲ್ಲಿ. ಮತ್ತು ಸೊಪ್ಪುಗಳು ಹೇರಳವಾಗಿ ಸಿಗೋದ್ರಿಂದ, ಅದರಲ್ಲಿ ಬೇಕಾದಂಥ ಜೀವಸತ್ವಗಳು ಸಿಗೋದ್ರಿಂದ ಅಂತಹ ಆಹಾರಗಳನ್ನೇ ಹೆಚ್ಚಾಗಿ ತೆಗೆದುಕೊಳ್ಳೋಕ್ಕೆ ಪೂರ್ವಜರು ಸೂಚಿಸಿರ್ತಾರೆ. ನಾವೇನು ಕೈ ತೊಳಿತೀವಿ, ಕಾಲು ತೊಳಿತೀವಿ, ಮುನ್ನೆಚ್ಚರಿಕೆನ ತೆಗೆದುಕೊಳ್ತೀವಿ ನಿಜ, ಆದರೆ ಪ್ರಾಣಿಗಳಿಗೂ ಹಾಗಾಗೋದಿಲ್ವಲ್ಲ. ಇದೇ ಕಾರಣಕ್ಕೆ ಯಾವುದೇ ರೀತಿಯ ಮಾಂಸಾಹಾರಗಳು ಬೇಡ, ಯಾವುದೇ ರೋಗಗಳು ಹರಡಬಾರದು ಅನ್ನುವಂಥ ಕಾರಣಕ್ಕೋಸ್ಕರನೇ ಈ ಆಹಾರವನ್ನೆಲ್ಲ ನಿಷೇಧಿಸಿ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಬೇಕು ಅಂತ ಸೂಚಿಸಿದ್ದಾರೆ. ಅದೇನೇ ಇರಲಿ, ಅದೆಲ್ಲ ಆಚರಣೆಗಳು, ಹಬ್ಬಗಳು, ವ್ರತಗಳು ಅದರೆಲ್ಲದರ ಹಿಂದುಗಡೆ ಇರೋದು ವೈಜ್ಞಾನಿಕ ಕಾರಣವೇ. ಆದರೆ ನಮ್ಮ ಹಿರಿಯರು ಅದಕ್ಕೆ ವಿಜ್ಞಾನ ಅನ್ನೋ ಹೆಸರನ್ನು ಕೊಡದೆ ದೇವರ ಹೆಸರಿನಲ್ಲಿ ಇದನ್ನು ಆಚರಣೆ ಅಂತ ಜಾರಿಗೆ ತಂದರು. ಯಾಕಂದರೆ ನಾವು ವಿಜ್ಞಾನಕ್ಕಿಂತ ದೇವರಿಗೆ ಹೆದರೋದು ಜಾಸ್ತಿ ಅಲ್ವಾ? ಇದೇ ಕಾರಣಕ್ಕಾಗಿ ಸುಮ್ಮನೆ ನಾವು ಇವೆಲ್ಲ ಅರ್ಥಹೀನ, ಇದರಲ್ಲೆಲ್ಲ ಏನೂ ವಿಶೇಷತೆಗಳಿಲ್ಲ, ಏನೋ ಮೂಢನಂಬಿಕೆಗಳು ಅಂತ ಹೇಳೋದರ ಬದಲಾಗಿ ನಾವು ಇದನ್ನೆಲ್ಲ ಸರಿಯಾಗಿ ಅಧ್ಯಯನ ಮಾಡಿ ಆಳವಾಗಿ ಅರ್ಥ ಮಾಡಿಕೊಂಡು ಆಚರಿಸ್ತಾ ಹೋದರೆ ನಮ್ಮ ಸಂಸ್ಕೃತಿ ನಮಗೆ ತಾನೇ ತಾನಾಗಿ ಇಷ್ಟ ಆಗ್ತಾ ಹೋಗುತ್ತೆ. ಹಾಗೆ ನಾವು ನಮ್ಮ ಸಂಸ್ಕೃತಿಯಲ್ಲಿ ಆಚರಣೆ ಮಾಡುವಂಥ ಹಬ್ಬಗಳು, ವ್ರತಗಳು, ಅದರಲ್ಲಿ ತಯಾರಿಸುವಂಥ ಖಾದ್ಯಗಳು ಆಯಾಯ ಕಾಲಕ್ಕೆ ಅಲ್ಲಲ್ಲಿಯ ಪರಿಸರಕ್ಕೆ ಸರಿಯಾಗಿ ತಕ್ಕುದಾದಂತೆ ನಿರ್ಧರಿಸಲ್ಪಟ್ಟಿವೆ ಹಿರಿಯರಿಂದ. ಇದರೆಲ್ಲರ ಹಿಂದಿರುವಂಥ ವೈಜ್ಞಾನಿಕತೆಯನ್ನು ನಾವು ಅರ್ಥ ಮಾಡಿಕೊಂಡು ಮುಂದುವರಿಯೋಣ, ಮುಂದಿನ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮ್ಮ ಚಾನಲನ್ನು ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.